ವಾಸವಿನ ಅಧ್ಯಕ್ಷ ಅಂತ ರವಿಶಂಕರ್ ಅವರೇ, ಹರಿಪ್ರಸಾದ್ ಅವರೇ, ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಬಹಳ ಒಂದು ಸಂತೋಷ ಆಗ್ತಾ ಇದೆ. ಇಂಥ ಟ್ರಸ್ಟ್ಗಳು ಬಹಳ ವಿರಳ. ಎಲ್ಲ ಹಿರಿಯರನ್ನ ಗುರುತಿಸಿ ಅರವತ್ತು ವರ್ಷ ಷಷ್ಠಿ ಮತ್ತು ಎಪ್ಪತ್ತು ವರ್ಷದ ದಂಪತಿಗಳಿಗೆ ಭೀಮರಥ ಶಾಂತಿಯನ್ನ ವಾಸವಿ ದೇವಿಯ ಸಮಕ್ಷಮದಲ್ಲಿ ನಿಮಗೆಲ್ಲ ಒಳ್ಳೇದಾಗ್ಲಿ, ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಇವತ್ತು ಎಲ್ಲ ಪದಾಧಿಕಾರಿಗಳು ಆಯೋಜನೆ ಮಾಡಿದ್ರು. ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗ್ತದೆ. ನಾನು ಕೂಡ ಮುಂದಕ್ಕೆ ಅರವತ್ತು ವರ್ಷ ಆಗತ್ತೆ, ಎಲ್ಲರೂ ಒಂದ್ ಕಡೆ ಜಾಗ ಕೊಡಿ ಬಂದು ಕೂತ್ಕೊಳ್ತೇನೆ. ಯಾಕೆಂದ್ರೆ ಅರವತ್ತು ವರ್ಷ ಎಪ್ಪತ್ತು ವರ್ಷ ಅಂದ್ರೆ ಏಜ್ ಆಗಿದೆ ಅಂತಲ್ಲ, ಒಂದು ಜವಾಬ್ದಾರಿ ಅಂತ. ಇನ್ನ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಡ್ಲಿ. ಎಪ್ಪತ್ತು ವರ್ಷ ಆದ್ರೆ ಎಂಬತ್ತು ವರ್ಷ ಸಹಸ್ರ ಚಂದ್ರ ದರ್ಶನ ಆಗಲಿ, ಎಲ್ಲರಿಗೂ ನೂರು ವರ್ಷ ಬಾಳಲಿ ಅಂತ ಹೇಳಿ ಇವತ್ತು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇವತ್ತು ಈ ವಾಸವಿ ಗ್ರೂಪ್ ಅವರು ನಮ್ಮ ಸನಾತನ ಧರ್ಮದ ಬಗ್ಗೆ, ಸಂಸ್ಕಾರದ ಬಗ್ಗೆ ಇಡೀ ಒಂದು ರಾಜ್ಯದಲ್ಲಿ ಇವತ್ತು ಕೆಲಸವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಇವತ್ತು ನಮ್ಮ ಧರ್ಮ ಉಳಿಬೇಕು.
ಧರ್ಮ ರಕ್ಷಿತಿ ರಕ್ಷಿತ ಅನ್ನಂಗೆ ಈ ಎಲ್ಲ ಕೂಡ ಯಾರು ಈ ಧರ್ಮದಲ್ಲಿ ಸೇರ್ಕೊಂಡು ಇಂಥ ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಾರೆ, ಧರ್ಮ ಕೂಡ ಅವರ ರಕ್ಷಣೆಯನ್ನು ಮಾಡುತ್ತೆ. ಆ ದೃಷ್ಟಿಯಿಂದ ಇವತ್ತು ವಾಸವಿ ಸಮಾಜ ಧರ್ಮವನ್ನು ಉಳಿಸುವಂಥ ಕೆಲಸವನ್ನ ಮಾಡ್ತಾರೆ, ಸನಾತನ ಸಿದ್ಧಾಂತವನ್ನು ಉಳಿಸುವಂಥ ಕೆಲಸವನ್ನ ವಾಸವಿ ಸಮಾಜ ಮಾಡ್ತಾರೆ. ಅವರು ಕೂಡ ಒಂದು ಒಳ್ಳೇದು ಮಾಡಲಿ ಅಂತೇಳಿ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಾಸವಿ.
ಮನೆ ಮನೆಗೆ ವಾಸವಿ ಸೇವಾ ಟ್ರಸ್ಟ್ ಮೂಲಕ ಅತ್ಯಂತ ವಿಶೇಷವಾದ ಕಾರ್ಯಕ್ರಮವನ್ನು ಬೆಂಗಳೂರಿನ ಶುಭ್ ಕನ್ವೆನ್ಷನಲ್ಲಿ ನಡೆಸ್ತಾ ಇದ್ವಿ. ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪದ್ಧತಿ ಇದೆ. ಯಾವುದೇ ಹಬ್ಬ ಹರಿದಿನಗಳಾಗಿರ್ಬೋದು, ಹುಟ್ಟುಹಬ್ಬಗಳಾಗಿರ್ಬೋದು, ಯಾವುದಾದ್ರು ಮಾಡಿದಾಗ ಅದಕ್ಕೆ ಹಿನ್ನೆಲೆ ಇರುತ್ತೆ. ಅದೇ ರೀತಿ ಅರವತ್ತು ವರ್ಷ ಮತ್ತು ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಈ ಥರ ಆದಾಗ ಆ ದಂಪತಿಗಳಿಗೆ ಅಥವಾ ವ್ಯಕ್ತಿಗಳಿಗೆ ನಾವೊಂದು ಶಾಂತಿಯ ಕಾರ್ಯಕ್ರಮ ಮಾಡ್ತೀವಿ. ಕಾರಣ, ಮನದಲ್ಲಿ ಎಲ್ಲ ದುಗುಡಗಳು ಮುಳಿಬೇಕು, ಒಳ್ಳೆಯ ಆರೋಗ್ಯ ಸಿಗಬೇಕು, ಮನೆಯಲ್ಲಿ ಅವರು ದೇವರುಗಳ ರೀತಿಯಲ್ಲಿ ಮನೆಯಲ್ಲಿರೋರಿಗೆಲ್ಲ ಮಾರ್ಗದರ್ಶನ ಕೊಡಬೇಕು ಅನ್ನೋದು ಇದರ ಇತಿಹಾಸ ಇದ್ರದ್ದು. ಈ ಕಾರ್ಯಕ್ರಮಗಳು ಮೊದಲು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಡೀತಾ ಇತ್ತು. ದೊಡ್ಡ ಕುಟುಂಬಗಳು ಸಣ್ಣ ಕುಟುಂಬಗಳಾಗಿ ಮಕ್ಕಳು ತಂದೆ ತಾಯಿ ಜೊತೆಗೆ ಮಕ್ಕಳು ಇಲ್ದಿರೋಂಥ ಒಂದು ಸಂದರ್ಭ ಇದು. ಇದನ್ನು ಮನಗಂಡಂಥ ನಮ್ಮ ಟ್ರಸ್ಟ್ನವರು ಸಾಮೂಹಿಕವಾಗಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮ ಮೂಲಕ ನಾವು ಒಂದು ಸಂಸ್ಕೃತಿಯ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿಯ ನೈತಿಕತೆಗೆ ಇದನ್ನು ನಾವು ತೋರಿಸ್ಕೊಡ್ತಾ ಇದ್ವಿ, ನಾವೇನು ಹೇಗೆ ಬಾಳಬೇಕು ಅನ್ನೋದನ್ನು. ಇವತ್ತು ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ದಂಪತಿಗಳ ಜೊತೆಲಿರೋದು ನೋಡಿದಾಗ ಇವತ್ತು ಯುವ ಪೀಳಿಗೆ ನೋಡ್ಕೋಬೇಕು ಅದನ್ನು, ಸಂಸಾರಗಳು ಎಷ್ಟು ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋದನ್ನು. ಇದು ಸಾಂಸ್ಕೃತಿಕವಾಗಿ ಮತ್ತು ಸಂಸ್ಕಾರಯುತವಾಗಿ ಎರಡೂ ಉತ್ತಮವಾದ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಮನೆ ಮನೆಗೆ ವಾಸವಿ ಸೇವಾ ಟ್ರಸ್ಟ್ ಎಲ್ಲ ಬಳಗಕ್ಕೆ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ಇದರ ಜೊತೆಗೆ ಇನ್ನೊಂದು ಮೌಲ್ಯಾಧಾರಿತ ಕಾರ್ಯಕ್ರಮ ಇದೆ. ಇವತ್ತು ಒಂದು ವಾಸವಿ ರಥದ ಉದ್ಘಾಟನೆ ಆಗ್ತಿದೆ. ಉದ್ ಉದ್ದೇಶ ಮನೆಯಲ್ಲಿ ಯಾವುದೇ ಒಂದು ವಿಶೇಷವಾದ ಕಾರ್ಯಕ್ರಮ ಆದಾಗ ಇವತ್ತಿನ ಈ ಜಾಗತಿಕ ಪ್ರಪಂಚ ಹೇಗಿದೆ ಅಂದರೆ, ರಾತ್ರಿ ಕೆಲಸ ಮಾಡ್ತಾರೆ ಅಥವಾ ಅರ್ಲಿ ಮಾರ್ನಿಂಗ್ ಕೆಲಸ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗೋ ಇವ್ರಿಗೆ ಟೈಮ್ ಇಲ್ಲ ಇವರಿಗೆ. ಇಂತಹ ಮನೆಗಳಿಗೆ ದೇವರುಗಳನ್ನ ಮನೆಗೆ ಕಳಿಸಿ ಅಲ್ಲಿ ಅವ್ರಿಗೆ ದೇವರಿಗೆ ಏನು ಪೂಜೆಗಳು ಸಲ್ಲಿಸಬೇಕಾಗಿದೆ ಅವರ ಆಸೆಗಳಿಂದ ಅದನ್ನು ಅಲ್ಲೇ ಸಲ್ಲಿಸಿಕೊಟ್ಟಿದ್ದಾನೆ, ಆಶೀರ್ವಾದ ಮಾಡಿ ಬರುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಮನೆ ಮನೆ ಮನೆಗೆ ವಾಸವಿ ವಾಸವಿ ರಥ ಉದ್ಘಾಟನೆ ಇವತ್ತಿನ ದಿನ ಇದೆ. ಈ ಕಾರ್ಯಕ್ರಮಕ್ಕೆ ಈ ಎಲ್ಲರ ಟ್ರಸ್ಟ್ಗಳು ಏನು ಸಹ ಸಹಕಾರ ಕೊಟ್ಟಿದ್ದಾರೆ, ಶ್ರಮ ತೊಗೊಂಡು ಅದು ಸಾರ್ಥಕ ಆಗಲಿ ಅಂತ ನಾನಾದರೂ ಬಯಸ್ತೇನೆ. ಕಳೆದ ಐದು ವರ್ಷಗಳಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡ್ಬರ್ತಿದೆ. ಪ್ರತಿ ಒಂದು ಸಂದರ್ಭದಲ್ಲೂ ಐವತ್ತರಿಂದ ಅರವತ್ತು ದಂಪತಿಗಳು ನಮ್ಮ ಈ ಸೇವೆಯನ್ನು ಸ್ವೀಕಾರ ಮಾಡ್ತಾ ಬಂದಿರೋದು ನಮ್ಗೆ ತುಂಬ ಖುಷಿ ಕೊಟ್ಟಿರುವಂಥದ್ದು. ಇದ್ರೊಳಗೆ
ಇವತ್ತು ಎಷ್ಟು ಜನ ಭಾಗಿಯಾಗಿದ್ದಾರೆ ಸರ್ ದಂಪತಿಗಳು?
ಇವತ್ತು ಅರವತ್ತು ವರ್ಷ ದಂಪತಿಗಳು ಸುಮಾರು ನಲವತ್ನಾಲ್ಕಿದ್ದಾರೆ. ಎಪ್ಪತ್ತು ವರ್ಷದ ದಂಪತಿಗಳು ಮೂವತ್ತಾರು ಇದ್ದಾವೆ. ಅಂದರೆ ಒಟ್ಟು ಎಂಬತ್ತು ದಂಪತಿಗಳು ನಮ್ಮ ಜೊತೆಗೆ. ಆ ಎಂಬತ್ತು ದಂಪತಿಗಳ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಇದ್ದೊಳಗಿದ್ದಾರೆ ಅಂದರೆ ಈ ಕಾರ್ಯಕ್ರಮದ ಮಹತ್ವ ಗೊತ್ತಾಗುತ್ತೆ ನಮಗೆ. ಇದೊಂದು ಕುಟುಂಬದಲ್ಲಿ ವಿಶೇಷವಾಗಿ ಎಲ್ಲರನ್ನೂ ಕೂಡ ಉಲ್ಲಸಿತರಾಗಿ ಮಾಡುತ್ತೆ ಮತ್ತು ವಿಶೇಷವಾದ ಕಾರ್ಯಕ್ರಮ ಇದು.
ಮನೆ ಮನೆಗೆ ವಾಸವಿ ಸೇವಾ ಟ್ರಸ್ಟ್ನ ಮುಖಾಂತರ ಇವತ್ತು ನಾವು ಅರವತ್ತು ಅರವತ್ತು ವರ್ಷ ಮತ್ತು ಎಪ್ಪತ್ತು ವರ್ಷ ದಂಪತಿಗಳಿಗೆ ಸಾಮೂಹಿಕ ಷಷ್ಠಿಪೂರ್ತಿ ಶಾಂತಿ ಹಾಗೂ ಸಾಮೂಹಿಕ ಭೀಮರಥ ಶಾಂತಿ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ. ಸುಮಾರು ಇದರಲ್ಲಿ ನಮ್ಮ ರಾಜ್ಯದ ಸುಮಾರು ಎಂಬತ್ತು ದಂಪತಿಗಳು ಹಾಗೂ ನೆರೆ ರಾಜ್ಯಗಳಿಂದನೂ ಆಂಧ್ರ ಮತ್ತು ತಮಿಳುನಾಡು ಭಾಗಗಳಿಂದನೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ನಾವು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಮ್ಮದು ಮೂರನೇ ವರ್ಷ. ಈ ಇದರಲ್ಲಿ ಎಂಬತ್ತು ದಂಪತಿಗಳಿದ್ದಾರೆ. ಬಟ್ ಈ ಈ ದಂಪತಿಗಳಿಗೆ ನಾವು ಅವರ ಮಕ್ಕಳು, ಮರಿ ಮಕ್ಕಳು ಎಲ್ಲರಿಗೂ ಸೇರಿ ಈ ಶಾಸ್ತ್ರ ಶಾಸ್ತ್ರೋಕ್ತವಾಗಿ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ನಮ್ಮ ವಾಸವಿ ರಥ ಅಂತ ನಾವೇನು ಉದ್ಘಾಟನೆ ಮಾಡ್ತಾ ಇದ್ದೀವಿ, ಅದು ನಮ್ಮ ವಾಸವಿ ಮೊಮೆಂಟ್ ಅಂತ ನಾವೊಂದು ಏನು ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ಮನೆಗೂ ಟೆಂಪಲ್ ಆನ್ ವೀಲ್ಸ್ ಅಂತ ಕರಿತೀವಿ ಇದನ್ನು. ಪ್ರತಿಯೊಂದು ಮನೆಗೂ ಅಮ್ಮನವರು ಹೋಗಬೇಕು. ಅಮ್ಮನವರು ಹೋಗ್ಬಿಟ್ಟು ಅವ್ರ ಮನೇಲಿ ಯಾವ ರೀತಿ ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ಸಾಯಿಬಾಬಾ ಪೂಜೆ ಮಾಡ್ತಾರೆ, ಅದೇ ರೀತಿ ಅಮ್ಮನವ್ರದ್ದು ಪೂಜೆ ಮಾಡಬೇಕು ಅವ್ರ ಮನೇಲಿ. ಸೊ ನಮ್ಮದೇ ವಿಧ ವಿಧವಾದ ಪೂಜಾ ಟೀಮ್ ಇದೆ ಮತ್ತು ಭಜನಾ ಟೀಮ್ ಇದೆ. ಈ ಥರ ಅವ್ರ ಮನೇಲಿ ಪೂಜೆ ಮಾಡಿಸ್ತೀವಿ ಮತ್ತು ಅವ್ರ ಮನೇಲಿ ಭಜನೆ ಮತ್ತು ವಾಸವಿ ಪುರಾಣ ಇದೆಲ್ಲ ನಿರಂತರವಾಗಿ ನಡಿಬೇಕು ಅಂತ ಈ ವಾಸವಿ ರಥವನ್ನು ಇವತ್ತು ಉದ್ಘಾಟಿಸಲಾಗ್ತಾ ಇದೆ. ಇವತ್ತು ನಮ್ಮ ಉಡುಪಿ ಪೇಜಾವರ ಮಠದ ವಿಶ್ವ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು ಆಗಮಿಸಿ ಹಾಗೂ ನಮ್ಮ ಜಯನಗರದ ಶಾಸಕರು ರಾಮಮೂರ್ತಿಯವರು ಆಗಮಿಸಿದ್ದಾರೆ ಮತ್ತು ನಮ್ಮ ಮಹಾಸಭೆಯ ಅಧ್ಯಕ್ಷರು ರವಿಶಂಕರ್ ಅವರು ಕೂಡ ಆಗಮಿಸಿ ಈ ರಥವನ್ನು ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮ ಇವತ್ತು ಒಂದು ದಿವಸದ ಕಾರ್ಯಕ್ರಮ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಡೆಯುತ್ತೆ. ಇದೇ ರೀತಿ ನಾವು ಪ್ರತಿ ವರ್ಷವೂ ನಮ್ಮ ಸೇವಾ ಕಾರ್ಯಕ್ರಮಗಳ ಜೊತೆಗೆ ಈ ಷಷ್ಠಿಪೂರ್ತಿ ಶಾಂತಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತೀವಿ. ದಯವಿಟ್ಟು ನಾನೇನು ನಮ್ಮ ಸಮಾಜಕ್ಕೆ ರಿಕ್ವೆಸ್ಟ್ ಮಾಡೋದಂದರೆ, ನಮ್ಮ ಅಮ್ಮನವ್ರದ್ದು ತಾವು ಈ ರಥವನ್ನು ತಮ್ಮ ಮನೆಗೆ ಕರೆಸ್ಕೊಳ್ಳಿ, ಅಮ್ಮನವ್ರ ಪೂಜೆ ಮಾಡಿ ಹಾಗೂ ಪುನೀತರಾಗಿ ಅಂತ ಹೇಳ್ತೀನಿ. ನಿಮ್ಮ ಮನೇಲಿ ಏನಾದ್ರೂ ಶುಭ ಕಾರ್ಯಗಳಾದರೆ, ಈಗ ಗೃಹ ಪ್ರವೇಶ ಆಗ್ಬೋದು, ಮದುವೆಗಳಾಗ್ಬೋದು, ನಾಮಕರಣ ಆಗ್ಬೋದು, ಅದರಲ್ಲಿ ಅಮ್ಮನವ್ರನ್ನ ಕರೆಸ್ಕೊಂಡು ಶುಭ ಕಾರ್ಯಕ್ರ ಕಾರ್ಯಗಳನ್ನು ನೆರವೇರಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ಕೋರ್ತಾ ಇದ್ದೀನಿ. ನಾನು ಹರಿಪ್ರಸಾದ್ ವರ್ಧ, ಈ ಸಂಸ್ಥೆಯ ಅಧ್ಯಕ್ಷ.